RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಎರಡು ಸ್ಟೇಟ್ಮೆಂಟ್ಗಳು ಪ್ರಮುಖವಾದಂಥದ್ದು. ಒಂದು LKG, UKG, ಇನ್ನೊಂದು 5000 ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಸದ್ಯದಲ್ಲೇ ಪ್ರಾರಂಭವಾಗಲಿದೆ. ಓಕೆ, ಈ ಎರಡು ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಹೇಳಬೇಕಾಗಿತ್ತು ಅಂದರೆ, ನೋಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ LKG, UKG ಶಿಕ್ಷಕರ ಒಂದು ಅರ್ಹತೆಗೆ ಸಂಬಂಧಪಟ್ಟಂತೆ ಅವ್ರಿಗೆ ಏನೆಲ್ಲ ಕ್ವಾಲಿಫಿಕೇಷನ್ ಇರಬೇಕು, ಎಷ್ಟು ಏಜ್ ಆಗಿರಬೇಕು ಅನ್ನೋದನ್ನು ಡೀಟೇಲ್ ಆಗಿ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋವನ್ನು ನೀವು ನೋಡಿ. ಹೀಗಾಗಿ LKG, UKG ಬಗ್ಗೆ ನಾನು ಹೆಚ್ಚಾಗಿ ಹೇಳೋದಿಲ್ಲ. ಇನ್ನು ಎರಡನೇ ವಿಷಯ ಅಂತಂದರೆ, 5000 ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಸದ್ಯದಲ್ಲಿ ಆಗುತ್ತೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿ ಇವರು ಶಿಕ್ಷಣ ಸಚಿವರು ಹೇಳಿದ್ದಾರೆ. ಇಲ್ಲಿ ಒಂದು ವಿಶೇಷ ಅಂತಂದರೆ, ಈ ಶೀಘ್ರದಲ್ಲಿ ಶೀಘ್ರದಲ್ಲಿ ಅನ್ನುವಂಥ ಶಬ್ದಕ್ಕೇನು ಅರ್ಥ ಇಲ್ಲದೇ ಇರುವಾಗ ಆಗಿಬಿಟ್ಟಿದೆ. ಯಾಕಂತಂದರೆ ಒಂದು ಸಾರಿ ಮಧು ಬಂಗಾರಪ್ಪನವರು ಹೇಳ್ತಾರೆ, 10,000 ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಸದ್ಯದಲ್ಲಿ ಮಾಡ್ತೀವಿ ಅಂತ ಹೇಳ್ತಾರೆ. ಮುಖ್ಯಮಂತ್ರಿಯವರು ಹೇಳ್ತಾರೆ, ಒಂದು 15,500, 15,500 ಶಿಕ್ಷಕರ ಪ್ರಕ್ರಿಯೆಯನ್ನು ಸದ್ಯದಲ್ಲಿ ಮಾಡ್ತೀವಿ ಅಂತ ಹೇಳ್ತಾರೆ. ಈಗ ಇವರು ಇಲ್ಲಿ ಹೇಳ್ತಾರೆ, ನಾವು 5000 ಶಿಕ್ಷಕರ ಒಂದು ನೇಮಕಾತಿ ಪ್ರಕ್ರಿಯೆಯನ್ನು ಸದ್ಯದಲ್ಲಿ ಪ್ರಾರಂಭಿಸ್ತೀವಿ ಅಂತೇಳಿ. ಈ ನಂಬರ್ಗಳಿಗೆ ಒಂದಕ್ಕೊಂದು ಮ್ಯಾಚ್ ಆಗ್ತಾ ಇಲ್ಲ. ಈ ಶೀಘ್ರದಲ್ಲಿ ಅನ್ನುವಂಥ ಶಬ್ದಕ್ಕೂ ಸಹಿತ ಒಂದು ಬೆಲೆ ಇಲ್ದಂಗೆ ಆಗಿಬಿಟ್ಟಿದೆ. ಈಗ ಯಾರು ನಂಬುದು ಬಿಡುದು. ಹೀಗಾಗಿ ನಾನು ಹೇಳೋದಿಷ್ಟು, ಯಾರು ಆಕಾಂಕ್ಷಿಗಳಿದ್ದರೆ ನೀವು ಸುಮ್ಮನೆ ಓದ್ತಾ ಇರಿ. ಸೈಡ್ ಏನಾದ್ರು ಬಿಸ್ನೆಸ್ ಇದ್ದರೆ, ಇಲ್ಲ ಗೆಸ್ಟಾಗಿ ಹೋಗ್ತಾ ಇದ್ದರೆ ಅದನ್ನು ಇದನ್ನು ಯೂನಿವರ್ಸಲ್ ಆಗಿ ಮಾಡಿ. ಮತ್ತು ಇವ್ರನ್ನ ನಂಬಿಕೊಂಡು ಕೂತ್ಕೊಳ್ಳೋಂಗಿಲ್ಲ. ಯಾಕಂತಂದರೆ ಸುಪ್ರೀಂ ಕೋರ್ಟ್ನ ತೀರ್ಪು ಒಂದ್ಸರಿ ಅವರೇ ಹೇಳಿದ್ದಾರೆ, ಸುಪ್ರೀಂ ಕೋರ್ಟ್ನ ತೀರ್ಪು ಇತ್ಯರ್ಥವಾಗುವರೆಗೂ ನಾವು ಶಿಕ್ಷಣ ಇಲಾಖೆಯಲ್ಲಿ ಪ್ರಕ್ರಿಯೆಯನ್ನು ಪ್ರಾರಂಭಿಸುವುದಿಲ್ಲ ಅಂತ ಒಮ್ಮೆ ಹೇಳ್ತಾರೆ. ಮತ್ತು ಇನ್ನೂ ಸ್ಪಷ್ಟತೆ ಇಲ್ಲ. ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ಸಹಿತ ಮದುವೆ ಆದಂಥ ಮಹಿಳೆಯರು ಅರ್ಜಿಯನ್ನು ಹಾಕಿರ್ತಾರೆ, ಅದ್ರ ಬಗ್ಗೆನೂ ಒಂದು ಸ್ಪಷ್ಟತೆ ಇಲ್ಲ. ಯಾಕೆ ಆ ಡಿಪಾರ್ಟ್ಮೆಂಟಲ್ಲೆಲ್ಲ PDO ಅವೆಲ್ಲ ಕಾಲ್ ಮಾಡಿದ್ದಾರೆ, ಅಲ್ಲಿ ಯಾಕೆ ವಿವಾಹಿತ ಮಹಿಳೆ ಸಮಸ್ಯೆ ಬರೋದಿಲ್ಲ, ಇಲ್ಲೇ ಬರುತ್ತಾ ಅನ್ನುವಂಥದ್ದಕ್ಕೂ ಏನು ಸ್ಪಷ್ಟವಾದಂಥ ಉತ್ತರ ಇಲ್ಲ. ಹೀಗಾಗಿ ಅಭ್ಯರ್ಥಿಗಳು ಏನು ಮಾಡಬೇಕು? ನಿರಾಶೆ ಹೊಂದದೆ ಓದ್ತಾನೆ ಹೋಗಿ. ಇವರು ಎಷ್ಟೇ ತುಂಬಲಿ, ಇವರು 5,000 ತುಂಬಲಿ, 10,000 ತುಂಬಲಿ, 15,000 ತುಂಬಲಿ, ಒಟ್ಟಾರೆ ಇವರು ಕಾಲ್ ಫಾರ್ಮ್ ಆದರೂ ಮಾಡಲಿ. Okay, thank you.